ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎರಡನೇ ಅಂದರೆ ಆಷಾಢ ಮಾಸದ ಎರಡನೇ ಶುಕ್ರವಾರದ ಪೂಜೆ ಯಾವ ರೀತಿಯಾಗಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಮಹಾಲಕ್ಷ್ಮಿಗೆ ಇಷ್ಟವಾಗುವಂತಹ ನೈವೇದ್ಯದ ರೆಸಿಪಿ ಅಂದರೆ ಹೆಸರುಬೇಳೆ ಪಾಯಸವನ್ನು ಸಹ ಯಾವ ರೀತಿಯಾಗಿ ಮಾಡಿಕೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಏನಾದರೂ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಸೊ ಈಗ ಮೊದಲಿಗೆ ನಾನು ಸ್ನಾನ ಎಲ್ಲ ಮುಗಿಸ್ಬಿಟ್ಟು ನೈವೇದ್ಯಕ್ಕೆ ಮೊದಲೇ ರೆಡಿ ಮಾಡ್ತಾ ಇದ್ದೆ. ಯಾಕೆಂದರೆ ಪೂಜೆ ಎಲ್ಲ ಆಗೋದಕ್ಕೆ ಲೇಟ್ ಆಗುತ್ತೆ ಅಂತ ಮೊದಲೇ ನಾನು ನೈವೇದ್ಯವನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ಸೊ ಈಗ ಒಂದು ಬೌಲ್ನಷ್ಟು ಹೆಸರು ಬೇಳೆಯನ್ನು ತೆಗೆದುಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪನೇ ತುಪ್ಪವನ್ನು ಹಾಕ್ಕೊಂಡು ಈ ರೀತಿಯಾಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಇದನ್ನು ಹುರ್ಕೊಳ್ಳಿ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಈಗ ಒಂದು ಪಾತ್ರೆಗೆ ನೀರನ್ನು ಸಹ ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ಬೇಳೆ ಎಲ್ಲ ಸ್ವಲ್ಪ ಹುರಿದಾದ್ಮೇಲೆ ಇದಕ್ಕೆ ನಾವು ನೀರನ್ನು ಸೇರಿಸ್ಬೇಕು. ನೀವೇನಾದರೂ ಡೈರೆಕ್ಟ್ ಕುಕ್ಕರ್ನಲ್ಲಿ ಕೂಡ ಈ ಬೇಳೆಯನ್ನು ಹಾಕ್ಬೋದು, ಬಟ್ ಇವತ್ತು ನಾನು ಮಾಡ್ತಾ ಇರೋದು ಸ್ವಲ್ಪನೇ ಇತ್ತು, ಅದಕ್ಕೋಸ್ಕರ ನಾನು ಹೊರಗಡೆನೇ ಮಾಡಿಕೊಂಡೆ. ಜಾಸ್ತಿ ಪ್ರಮಾಣದಲ್ಲಿ ನಾನು ಮಾಡ್ತಾ ಇಲ್ಲ, ನೈವೇದ್ಯಕ್ಕೆ ಮಾತ್ರ ಮಾಡ್ತಾ ಇದ್ದೆ. ಹೀಗಾಗಿ ಈಗ ನೀರೆಲ್ಲ ಕಾಯ್ದ ಮೇಲೆ ಈ ಬೇಳೆ ಸಹ ಒಂದು ಸ್ವಲ್ಪ ಫ್ರೈ ಆದಮೇಲೆ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಇದು ಕುದಿಯೋವರೆಗೂ ಸ್ವಲ್ಪ ಕುದಿಸ್ಕೊಳ್ಬೇಕು. ಬೇಳೆ ಎಲ್ಲ ಬೆಂದ್ಬಿಡಬೇಕು. ಆನಂತರ ನೋಡಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಕೊಬ್ಬರಿ, ಇದು ಹಸಿ ಶುಂಠಿ, ಆಮೇಲೆ ಸ್ವಲ್ಪ 2 ಏಲಕ್ಕಿನ ಈ ಥರ ಕುಟ್ಟಿ ಪುಡಿ ಮಾಡಿಟ್ಕೊಂಡು ಎಲ್ಲವನ್ನ ಈಗ ಇದರಲ್ಲಿ ಸೇರಿಸ್ಬೇಕು. ಈಗ ನೋಡಿ, ಬೇಳೆ ಎಲ್ಲ ಬೆಂದಿದೆ. ಬೇಳೆ ಎಲ್ಲ ಬೆಂದ ನಂತರ ಇದಕ್ಕೆ ಬೆಲ್ಲ ಮತ್ತು ಹಸಿ ಕೊಬ್ಬರಿ, ನೀವು ಒಣ ಕೊಬ್ಬರಿ ಕೂಡ ಸೇರಿಸ್ಕೊಳ್ಬಹುದು. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಒಂದೆರಡು ನಿಮಿಷ ಇದನ್ನು ಕುದಿಲಿಕ್ಕೆ ಬಿಡಬೇಕು. ಎಲ್ಲನೂ ಮಿಕ್ಸ್ ಆದರೆ ಹೆಸರುಬೇಳೆ ಪಾಯಸ ರೆಡಿ ಆಗುತ್ತೆ. ನೀವು ನಿಮ್ಗೆ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ ಸಹ ಇದರಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿ ಸೇರಿಸ್ಕೊಳ್ಬಹುದು. ನಾನಿವತ್ತು ಯಾವುದೇ ಡ್ರೈ ಫ್ರೂಟ್ಸನ್ನು ಇದರಲ್ಲಿ ಸೇರಿಸಿಲ್ಲ. ಹಸಿ ಶುಂಠಿ ಮತ್ತು ಕೊಬ್ಬರಿ ಏಲಕ್ಕಿ ಹಾಕಿರೋದ್ರಿಂದ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಡ್ರೈ ಫ್ರೂಟ್ಸ್ ಇಲ್ಲದೆ ಕೂಡ ಈ ಒಂದು ಹೆಸರುಬೇಳೆ ಪಾಯಸ ತುಂಬಾ ರುಚಿಕಟ್ಟಾಗಿರುತ್ತೆ. ಆಮೇಲೆ ನೀವು ಇದಕ್ಕೆ ಬೇಕಿದ್ದರೆ ಗಸಗಸೆಯನ್ನು ಸಹ ಹುರಿದು ಸೇರಿಸ್ಕೊಳ್ಬಹುದು. ನೋಡಿ, ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಹೆಸರುಬೇಳೆ ಪಾಯಸ ಅಂತೂ ರೆಡಿ ಆಯಿತು. ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೈವೇದ್ಯಕ್ಕೆ ಅಂತ. ಇವತ್ತಿನ ನೈವೇದ್ಯ ಹೆಸರುಬೇಳೆ ಪಾಯಸನೇ. ಮಹಾಲಕ್ಷ್ಮಿಗೆ ಕೂಡ ತುಂಬಾ ಇಷ್ಟವಾಗುವಂತಹ ಒಂದು ರೆಸಿಪಿ ಇದು. ಈಗ ಇದೆಲ್ಲ ಆದ ನಂತರ ಪೂಜೆಯನ್ನು ಮಾಡಲಿಕ್ಕೆ ಮೊದಲಿಗೆ ದೀಪವನ್ನು ಹಚ್ಚಿ ಇಟ್ಕೊಳ್ತಾ ಇದ್ದೀನಿ. ಸೊ ಎರಡು ನಾನು ತುಪ್ಪದ ದೀಪನ ಹಚ್ತಾ ಇದ್ದೀನಿ. ಇದು ಕೆಳಗಡೆ ಪಾರ್ಟ್ನಲ್ಲಿ ಅಂದರೆ ದೇವರ ಮನೆಯಲ್ಲಿ, ಇನ್ನು ಮೇಲ್ಗಡೆ ಪಾರ್ಟು ರಾಯರ ಸನ್ನಿಧಿ, ಅಲ್ಲಿ ಕೂಡ ಎರಡು ತುಪ್ಪದ ದೀಪವನ್ನು ಹಚ್ತಾ ಇರ್ತೀನಿ. ಪ್ರತಿನಿತ್ಯ ನಾನು ಇಲ್ಲಿ ಎರಡು ದೀಪಗಳನ್ನು ಹಚ್ಚೋದಿಲ್ಲ. ಅಂದರೆ ಗುರುವಾರ ಮತ್ತು ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ದಿವಸ ನಾನು ಎರಡೆರಡು ದೀಪಗಳನ್ನು ಹಚ್ತಾ ಇರ್ತೀನಿ ಹಬ್ಬ ಹರಿದಿನ ಬಂದಾಗ. ಆಮೇಲೆ ಸ್ವಲ್ಪ ಮಹಾಲಕ್ಷ್ಮಿಗೆ ಅಲಂಕಾರವನ್ನು ಸಹ ಮಾಡಿದೆ, ಅದು ಕೂಡ ಮುಗೀತು. ಆನಂತರ ಈಗ ಕಳಶವನ್ನು ಸ್ಥಾಪನೆ ಮಾಡ್ತಾ ಇದ್ದೀನಿ. ಸೊ ಕಳಶಕ್ಕೆ ಒಂದು ಏನಾದರೂ ಗೋಲ್ಡ್ ಇದ್ದರೆ ನೀವು ಹಾಕ್ಕೊಳ್ಬಹುದು, ಇಲ್ಲಾಂದರೆ ಒಂದು ಕಾಯಿನ್ ಸಹ ಹಾಕ್ಕೊಂಡು ಅರಿಶಿನ, ಕುಂಕುಮ, ಅಕ್ಷತೆ ಕಾಳು ಮತ್ತು ಹೂವನ್ನು ಸಹ ಸೇರಿಸ್ಕೊಳ್ಬಹುದು. ನಾನಿಲ್ಲಿ ಒಂದು ಹೂವು ಮತ್ತು ಒಂದು ಕಾಯಿನು, ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು ಪಾತ್ರೆಗೆ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಸ್ನೇಹಿತರೆ, ಅಕ್ಕಿಯನ್ನು ಯಾವಾಗಲೂ ದೇವರಿಗೆ ಇಡುವಾಗ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇಡಬೇಕು. ಅದರಲ್ಲಿ ಕೆಲವೊಮ್ಮೆ ಹುಳುಗಳಾಗಿರುತ್ತೆ, ಆಮೇಲೆ ಇನ್ನೇನಾದರೂ ಕಸ ಬಿದ್ದಿರುತ್ತೆ. ಹಾಗಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ಇದರಲ್ಲಿ ನಾನು ಅರಿಶಿನದಿಂದ, ಅಂದರೆ ಅರಿಶಿನ ಪುಡಿಯಿಂದ ಶ್ರೀಮಂತ ಬರಿತಾ ಇದ್ದೀನಿ. ಇದ್ರ ಮೇಲೇ ಕಳಶವನ್ನು ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು 5 ಎಲೆಗಳನ್ನು ಸೇರಿಸಿ ಮಹಾಲಕ್ಷ್ಮಿಯನ್ನು ಸಹ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದೆ. ನೀವು ಮಾವಿನ ಎಲೆ ಇದ್ದರೂ ಕೂಡ ಹಾಕ್ಕೊಳ್ಬಹುದು. ಆನಂತರ ಕಳಶಕ್ಕೆ ಕೂಡ ನಾನು ಈಗ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅರಿಶಿನ, ಕುಂಕುಮ, ಅಷ್ಟಗಂಧ ಎಲ್ಲವನ್ನು ಹಚ್ತಾ ಇದ್ದೀನಿ. ನೀವು ಇದಕ್ಕೂ ಕೂಡ ಹಚ್ಚಲೇಬೇಕು. ಆಮೇಲೆ ತೆಂಗಿನಕಾಯಿಗೆ ಮೊಗಸಿರಿಯನ್ನು ಕಟ್ಟುವಾಗ ಸಹ ಅದಕ್ಕೆ ನೀವು ಅರಿಶಿನ, ಕುಂಕುಮ, ಅಷ್ಟಗಂಧ ಎಲ್ಲವನ್ನು ಹಚ್ಚಿ ಆನಂತರ ಮೊಗಸಿರಿಯನ್ನು ಕಟ್ಟಬೇಕು. ಈಗ ಮಾಂಗಲ್ಯ ಸೂತ್ರವನ್ನು ಹಾಕ್ತಾ ಇದ್ದೀನಿ. ಮಾಂಗಲ್ಯ ಸೂತ್ರ ಇಲ್ಲದೇ ಇದ್ದರೆ ಅರಿಶಿನ ಕೊಂಬನ್ನು ಸಹ ಕಟ್ಟಬಹುದು. ಆಮೇಲೆ ಮನೆಯಲ್ಲಿ ಯಾವುದೇ ಗೋಲ್ಡ್ ಚೈನ್ ಇದ್ದರೂ ಕೂಡ ಅದನ್ನು ನೀವು ನೀರಲ್ಲಿ ವಾಶ್ ಮಾಡಿಬಿಟ್ಟು ಹಾಕಬೇಕು. ಕಮಲಮಣಿ ಅಂತೂ ನಾನು ಯಾವಾಗಲೂ ಹಾಕ್ತಾನೆ ಇರ್ತೀನಿ ಲಕ್ಷ್ಮಿಗೆ, ದೇವ್ರಿಗೆ ಅಂತ ಕೂಡ ನಾನು ತಂದಿದ್ದು ಇದನ್ನು. ಆನಂತರ ಮೂಗ್ನತ್ತು, ಏರ್ ರಿಂಗ್ಸು ಎಲ್ಲನೂ ಮನೆಯಲ್ಲಿತ್ತು, ಅದನ್ನೇ ನಾನು ಹಾಕ್ತಾ ಇದ್ದೀನಿ. ಸ್ವಲ್ಪ ಅಲಂಕಾರ ಮಾಡಿದ್ರೂ ಕೂಡ ಮಹಾಲಕ್ಷ್ಮಿ ಎಷ್ಟು ಸುಂದರವಾಗಿ ಕಾಣ್ತಾಳೆ ಅಂದರೆ ನಂಗೆ ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇರ್ತಾಳೆ ಲಕ್ಷ್ಮಿ. ಆಮೇಲೆ ಗೆಜ್ಜೆ ವಸ್ತ್ರ 18+2 ಗೆಜ್ಜೆ ವಸ್ತ್ರವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಗೆಜ್ಜೆ ವಸ್ತ್ರ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಮೊದಲಿಂದ ಯಾವ ಪದ್ಧತಿ ಮಾಡ್ಕೊಂಡು ಬಂದಿರ್ತೀರೋ ಅದನ್ನೇ ಮಾಡ್ಕೊಳ್ಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಕೊಡ್ತೀನಿ ಯಾವ ರೀತಿಯಾಗಿ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು ಅಂತ. ಇನ್ನು ಕೊನೆಗೆ ಸ್ವಲ್ಪ ಹೂವು, ಮನೆಯಲ್ಲಿರುವಂತಹ ದಾಸವಾಳ ಎಲ್ಲವನ್ನು ದೇವಿಗೆ ಅರ್ಪಿಸಿ ಒಂದು ಉಡಿಯನ್ನು ತುಂಬ್ತಾ ಇದ್ದೀನಿ. ಇಲ್ಲಿ ಉಡಿಯನ್ನು ಯಾವಾಗಲೂ ಇಟ್ಟಾಗ ಅದ್ರ ಮೇಲೆ ಒಂದು ಹೂ ಸಹ ನೀವು ಇಡಲೇಬೇಕು, ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಈಗ ನೋಡಿ ಫೈನಲ್ ಆಗಿ ಮಹಾಲಕ್ಷ್ಮಿ ಈ ರೀತಿಯಾಗಿ ಕಾಣ್ತಾ ಇದ್ದಾಳೆ. ಪೂಜೆ ಎಲ್ಲ ಇದೆಲ್ಲ ರೆಡಿ ಮಾಡ್ಕೊಂಡ ನಂತರ ನಾನು ಕಾಮಾಕ್ಷಿ ದೀಪವನ್ನು ಹಚ್ಕೊಳ್ತಾ ಇದ್ದೀನಿ. ಅದಕ್ಕೂ ಸಹ ಒಂದು ಎಲೆ ಮೇಲೆ ಕಾಮಾಕ್ಷಿ ದೀಪವನ್ನು ಇಟ್ಟು ಎಲ್ಲ ಕಡೆ ಅರಿಶಿನ ಕುಂಕುಮ ಹಚ್ಕೊಂಡು ಆ ನಂತರ ದೀಪವನ್ನು ಬೆಳಗಿಸ್ತಾ ಇದ್ದೀನಿ. ಸ್ವಲ್ಪ ಇವತ್ತು ರಂಗೋಲಿ ಹಾಕಲಿಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಅರ್ಜೆಂಟಾಗಿ ಈ ರೀತಿಯಾಗಿ ರಂಗೋಲಿಯನ್ನು ಸಹ ಹಾಕ್ಕೊಂಡೆ.
ತುಂಬಾ ಕಡಿಮೆ ಹಾಕಿದ್ದೆ ಇವತ್ತು ರಂಗೋಲಿನ, ಏಕೆಂದರೆ ಟೈಮ್ ಇರಲಿಲ್ಲ ನನಗೆ, ಅದಕ್ಕೋಸ್ಕರ. ಅನಂತರ ಗಣಪತಿ ಪೂಜೆ ಅಂತೂ ನಾವು ಮರಿಬಾರ್ದು. ಇವತ್ತು ಗರಿಕೆ ಇರಲಿಲ್ಲ, ಸೊ ಹಾಗಾಗಿ ಗರಿಕೆಯನ್ನು ಇಟ್ಟಿಲ್ಲ ನಾನು ಗಣೇಶನಿಗೆ. ಹೂ ಮಾತ್ರ ಇಟ್ಟು ಪೂಜೆಯನ್ನು ಮಾಡಿಕೊಂಡೆ. ಈಗ ಫೈನಲ್ ಆಗಿ ಈ ರೀತಿಯಾಗಿ ಕಾಣ್ತಾ ಇದೆ. ಸ್ನೇಹಿತರೆ, ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲಕ್ಷ್ಮಿ ಅಲಂಕಾರದ ವಿಡಿಯೋನ ಸಹ ನಾನು ನೆಕ್ಸ್ಟ್ ಟೈಮ್ ನಿಮಗೆ ಶೇರ್ ಮಾಡ್ತೀನಿ. ಸ್ಲೋ ಆಗಿ ವಿಡಿಯೋನ ಮಾಡಿ. ತುಂಬ ಜನ ಲೈಕ್ ಮಾಡ್ತಾ ಇರ್ತೀರಾ ಶಾರ್ಟಲ್ಲಿ ಎಲ್ಲ ಹಾಕಿದಾಗ, ಸೊ ಹಾಗಾಗಿ ಒಂದು ಸಲ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಮೊದಲು ಗಣೇಶನಿಗೆ ಪ್ರಾರ್ಥನೆ ಮಾಡಿ ಗಣೇಶನ ಪೂಜೆಯನ್ನು ಸಲ್ಲಿಸಿ ಆ ನಂತರ ಮಹಾಲಕ್ಷ್ಮಿಗೆ ಕೂಡ ಊದ್ಬತ್ತಿಯನ್ನು ಬೆಳಗ್ತಾ ಇದ್ದೀನಿ. ಗಂಟೆ ಬಾರಿಸೋದಂದ್ರೂ ನಾವು ತಪ್ಪಿಸೋದಿಲ್ಲ, ಬಟ್ ವಿಡಿಯೋದಲ್ಲಿ ನಾನು ಗಂಟೆ ಶಬ್ದವನ್ನು ಆಫ್ ಮಾಡಿದ್ದೀನಿ, ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಎಲ್ಲರಿಗೂ ಅಂತ. ಸೊ ಎಲ್ಲ ನಮ್ಮ ಕುಲದೇವರಿಗೆ, ಮನೆ ದೇವರಿಗೆ ಎಲ್ಲರಿಗೂ ಬೆಳಗಿದ ನಂತರ ರಾಯರಿಗೂ ಕೂಡ ಊದ್ಬತ್ತಿ ಎಲ್ಲವನ್ನು ಬೆಳಗ್ದೆ. ಆಮೇಲೆ ರಾಯರ ಫೋಟೋ ನೀವಿಟ್ಟಾಗ ಯಾವತ್ತೂ ಅದರ ಹಿಂದ್ಗಡೆ ಸೀತೆ, ರಾಮ, ಲಕ್ಷ್ಮಣರ ಫೋಟೋ ಸಹ ಇರಬೇಕು. ಆನಂತರ ಇಲ್ಲಿ ನಾನು ಕರ್ಪೂರದ ಆರತಿಯನ್ನು ಮಾಡ್ತಾ ಇದ್ದೀನಿ. ನಾನು ತುಂಬ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ, ಪಚ್ಚೆ ಕರ್ಪೂರ ಇದ್ದರೆ ತುಂಬಾ ಒಳ್ಳೆಯದು ಮಹಾಲಕ್ಷ್ಮಿಗೆ ಅಂತ. ಸೊ ಕೆಲವೊಬ್ಬರಿಗೆ ಆಗುತ್ತೆ, ಕೆಲವೊಬ್ಬರಿಗೆ ಆಗೋದಿಲ್ಲ. ಆನಂತರ ಈಗ ಆರತಿಯನ್ನು ಮಾಡ್ತಾ ಇದ್ದೀನಿ. ಆರತಿ ಕೂಡ ಪ್ರತಿ ವಾರ ನಾನು ಹಚ್ತೀನಿ. ಸೊ ಮಹಾಲಕ್ಷ್ಮಿಗೆ ಆರತಿ ಮಾಡೋದಂದ್ರೇ ಒಂಥರ ಖುಷಿ ಹೆಣ್ಮಕ್ಳಿಗೆ ಅಂತ ಹೇಳಬಹುದು. ನನಗಂತೂ ಆರತಿ ಮಾಡೋದಂದರೆ ತುಂಬಾ ಇಷ್ಟ. ಸಾಯಂಕಾಲ ಕೂಡ ನಾನು ಆರತಿಯನ್ನು ಮಾಡ್ತೀನಿ, ದೀಪ ಎಲ್ಲ ಬೆಳಗಿದ ಮೇಲೇ. ಆ ನಂತರ ಮೊದಲು ಮನೆ ದೇವರಿಗೆಲ್ಲ ನೈವೇದ್ಯವನ್ನು ಇಟ್ಟು ಆ ನಂತರ ಇಲ್ಲಿ ಮಹಾಲಕ್ಷ್ಮಿಗೂ ಕೂಡ ನೈವೇದ್ಯವನ್ನು ಇಡ್ತಾ ಇದ್ದೀನಿ. ಸೊ ಬಾಳೆಹಣ್ಣು ಪಾಯಸವನ್ನೆಲ್ಲ ನೈವೇದ್ಯ ಇಟ್ಟೆ ಮಹಾಲಕ್ಷ್ಮಿಗೆ. ಮತ್ತು ನಾವು ಯಾವುದಾದ್ರೂ ಒಂದು ನೈವೇದ್ಯ ಮಾಡಿದ್ರೆ ನಮ್ಮ ಮನೆ ದೇವರು, ಕುಲದೇವರಿಗೂ ಸಹ ನೈವೇದ್ಯವನ್ನು ಇಡಲೇಬೇಕು. ಈಗ ನೋಡಿ, ಫೈನಲ್ ಆಗಿ ಎಲ್ಲ ಪೂಜೆ ಮುಗೀತು. ಸ್ನೇಹಿತರೆ, ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ವಿಚಾರ ಏನಂದರೆ, ಮುಟ್ಟಾದ ಸ್ತ್ರೀಯರು ಒಂದು 5 ದಿನಗಳ ಕಾಲ ಇಂಥ ಪೂಜೆಯನ್ನು ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಅನಿಸಿಕೆ. ಏಕೆಂದರೆ ಕೆಲವೊಬ್ಬರು 3 ದಿನ ಆಗಿದೆ, 4 ದಿನ ಆಗಿದೆ ಅಂತ ಇಂಥ ಪೂಜೆ ಎಲ್ಲ ಮಾಡಲಿಕ್ಕೆ ಬರ್ತಾರೆ. ಬಟ್ ಅದರಿಂದ ನಾವು ತುಂಬ ದುಷ್ಪರಿಣಾಮಗಳನ್ನು ಅನುಭವಿಸ್ಬೋದು ಅಂತಲೇ ಹೇಳ್ಬೋದು. ಏಕೆಂದರೆ ಮೊದಲು ನನಗೂ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಕೆಲವೊಂದು ಸಲ ನಾನು ಕೂಡ ಅಂಥ ತಪ್ಪನ್ನು ಮಾಡಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಯಾರು ಕೂಡ ಅಂಥ ತಪ್ಪನ್ನು ಮಾಡಬೇಡಿ. 5ರಿಂದ 6 ದಿನಗಳ ಕಾಲ ಇಂಥ ಪೂಜೆ ಮತ್ತು ವ್ರತಗಳನ್ನು ನಾವು ಮಾಡದೇ ಇರೋದೇ ಒಳ್ಳೆಯದು. ಆಮೇಲೆ ಸ್ತೋತ್ರಗಳನ್ನು ಸಹ ನಾವು ಮುಟ್ಟಾದಾಗ ಪಠಣೆಯನ್ನು ಮಾಡಬಾರ್ದು. ಈ ರೀತಿಯಾಗಿ ಮಾಡಿದ್ರೆ ಮನೆಯಲ್ಲಿ ತುಂಬ ಜಗಳಗಳು ಆಗೋದು ಅಥವಾ ದಾರಿದ್ರ್ಯ ಉಂಟಾಗೋದು, ಆ ರೀತಿಯಾಗಿ ಎಲ್ಲ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ತುಂಬ ಮಡಿಯಿಂದ ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡಬೇಕು. ಹಾಗಾಗಿ ವ್ರತಕ್ಕೆ ಕಟ್ಟುನಿಟ್ಟಿನ ನಿಯಮಗಳು ನಮಗೆ ತುಂಬಾ ಮುಖ್ಯ ಅಂತಲೇ ಹೇಳ್ಬಹುದು. ಬ್ರಾಹ್ಮಣರ ರೀತಿಯಲ್ಲಿ ನಮಗೆ ಅತಿ ಮಡಿಯನ್ನು ಪಾಲಿಸಲಿಕ್ಕೆ ಆಗದೇ ಇದ್ದರೂ ಕೂಡ ಸ್ವಂತ ವಿಚಾರದಿಂದಾಗಿ ಕೆಲವೊಬ್ಬರು ಹಿರಿಯರು ಹೇಳ್ತಾ ಇರ್ತಾರೆ, ಅಂಥದ್ದನ್ನು ಸಹ ನಾವು ಕೇಳಿಕೊಂಡು ಈ ಮಡಿ ನಿಯಮಗಳನ್ನು ಪಾಲಿಸಬಹುದು. ಸೊ ಇಷ್ಟು ನನ್ನ ಅನಿಸಿಕೆ ಆಗಿತ್ತು. ನಿಮಗೇನಾದರೂ ಇದಕ್ಕಿಂತ ಹೆಚ್ಚಿಗೆ ಏನಾದರೂ ಗೊತ್ತಿದ್ದರೂ ಕೂಡ ಕಮೆಂಟನ್ನು ಮಾಡಿ ನನಗೆ ತಿಳಿಸಿ. ಆಮೇಲೆ ವಿಡಿಯೋ ಮತ್ತು ಪೂಜೆ ಎಲ್ಲನೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮ ಮಹಾಲಕ್ಷ್ಮಿ ಇವತ್ತು ಹೇಗೆ ಕಾಣ್ತಾ ಇದ್ಲು ಅಂತ ಕೂಡ ಕಮೆಂಟನ್ನು ಮಾಡಿ. ಸೊ ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ, ಹೋಗಿ ಬರ್ತೀನಿ. Thanks for watching.